ಉಳ್ಳಿಕಂದ್ರ ಉಣ್ರಿ, ಉಳ್ಳಿಕಂದ್ರ ಬಿಡ್ರಿ, ನಾವು ಅಂದ್ರೆ ಉಂಡು ಮಕ್ಕೊಂದ್ ಬಿಡ್ತೇವ್ರಿ ಮಕ್ಕಳು. ನಾವು ನಡ್ರಿ ಆ ಕಡೆ. ನೋಡ್ರಿ ಕೊತ್ತಂಬರಿ ಲಕ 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 ಹೊಳಿಲತ್ತದ ನೋಡಿ ಕೊತ್ತಂಬರಿ. ನೋಡ್ರಿ ನೋಡ್ರಿ ನೋಡ್ರಿ. ಟಮಟಿ ನಾವು ಈಗ ಅಡುಗೆ ಮಾಡಕ್ಕೆ ರೈಟ್ ಆಗಿಬಿಡ್ತೇವೆ ನಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಲಾಗ್ ಏನಪ್ಪ ಅಂದ್ರೆ ಈಗ ಊಟ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಊಟ ಏನಂದ್ರೆ ಸಜ್ಜಿ ರೊಟ್ಟಿ ಹಿಂಡಿ ಮೊಸರು ಹೊಡ್ಲಾಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಮುಂಜಾನಿಂದ ಊಟ ಮಾಡಿಲ್ರಿ, ಸ್ವಲ್ಪ ಆ ಕಡೆ ಈ ಕಡೆ ಕೆಲಸ ಇದ್ದವು ರೀ ಮಾಡಿದೀನಿ ರೀ. ಮತ್ತು ಇನ್ನೊಂದು ಸ್ವಲ್ಪ ಕೆಲಸ ಉಳ್ದದ್ರಿ ಫ್ರೆಂಡ್ಸ. ಸ್ವಲ್ಪ ಊಟ ಮಾಡಿ ಗಟ್ಟಿಯಾಗಿ ನೋಡ್ರಿ ಫ್ರೆಂಡ್ಸ್, ಸಜ್ಜಿ ರೊಟ್ಟಿ ಹಾಕೊಂದಿನಿ ರೀ, ಮೊಸರು ಹಾಕೊಂದಿನಿ ರೀ, ಊಟ ಮಾಡತ್ತೀನಿ ರೀ. ಈಗ ನೋಡ್ರಿ, ಕೆಲ ತಾಟ್ನಾಗ ಅನ್ನ ಸಾರು ಅದ ರೀ ಫ್ರೆಂಡ್ಸ, ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂದಿನಿ ರೀ. ಈಗ ಈಗ ತಿರುಗಾಡಿ ಭಾಳ ಸುಸ್ತಾಗಿದ್ದೀನಿ ರೀ ಇವತ್ತು. ಅದಕ್ಕೆಲ್ಲ ಒಂದು ಸ್ವಲ್ಪ ಮನ್ಯಾಗ ಸ್ವಲ್ಪ ಕೆಲಸ ಭಾಳ ಅದಾವ ರೀ, ಕೆಲಸ ಮಾಡ್ಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಹೆಂಡ್ತಿ ಕೆಲಸನೇ ಮಾಡ್ಲಾಗಲ್ರಿ, ಯಾಕೆ ಯಾರಿಗೆ ಗೊತ್ತಾ ಕೆಲಸನೇ ಮಾಡ್ಲಾಗಲ್ರಿ. ಅದಕ್ಕೆಲ್ಲ ಈಗ ನನ್ನ ಹೆಂಡ್ತಿಗೆ ಯಾಕೆ ಏನು ಗೊತ್ತಿಲ್ಲ ರೀ, ಕೆಲಸ ಅಂತೂ ಮಾಡಲಾಗ್ಯಾಳ್ರಿ. ಈಗ ನಾನೇ ಸ್ವಲ್ಪ ಫ್ರಿಜ್ ಒರ್ಸೋದು, ಸ್ವಲ್ಪ ಅರ್ವಿ ಮಡ್ಸೋದವ ರೀ, ಸ್ವಲ್ಪ ಕೆಲಸ ಭಾಳ ಅದ ರೀ ಫ್ರೆಂಡ್ಸ. ಈಗ ಆಕೆ ಸಿಟ್ಟು ಬರ್ತದೆ ರೀ, ನಾ ಬಿಟ್ಟು ಹೊರಗೆ ಹೋಗಿದ್ದೀನಲ್ರಿ, ಸಿಟ್ಟು ಭಾಳ ಬಂದದ ರೀ ಆಕಿಗೆ. ಹೊರಗೆ ಹೋಗೋಕೆ ಸಿಟ್ಟು ಬರ್ತದೆ ಆಕಿ, ನಾ ಹೊರಗೆ ಹೋದ್ಮೇಲೆ ಆಕಿ ಸಿಟ್ಟು ಬರ್ತದೆ ರೀ. ಯಾಕಂದ್ರೆ ಆಕಿಗೆ ಆಕಿ ನಾ ಜೋಡಿರ್ಬೇಕು, ತೊಗೊಂಡು ತಿರ್ಗಾಡಿರ್ಬೇಕು ರೀ ಫ್ರೆಂಡ್ಸ. ಅದಕ್ಕೆಲ್ಲಾಗ ಆಕಿ ಸಿಟ್ಟು ಬಂದದ್ರಿ. ಈಗ ಅದಕ್ಕೆ ನಾ ಊಟ ಮಾಡತ್ತೀನಿ ರೀ. ಆಕಿ ಊಟಕ್ಕೆ ಕರೆದೀನಿ ರೀ, ಆಕಿ ಸಿಟ್ಟಿಗೆ ಭಾಳ ಬಂದಾಳ್ರಿ ಫ್ರೆಂಡ್ಸ. ಅದಕ್ಕೆ ನಾನೇ ಊಟ ಮಾಡತ್ತೀನಿ ರೀ, ಒಬ್ಬನೇ ನಾನೇ ಹಾಕೊಂಡಿನಿ ರೀ, ನಾನೇ. ಆಕಿ ಮಾತಾಡೋದಾಗಲ್ರಿ ಫ್ರೆಂಡ್ಸ್. ಯಾಕಂದ್ರೆ ನೋಡ್ರಿ ಬಗೋಡಿ ಗಿಡ ಎಲ್ಲ ಮುಂದೆ ಬೇಕ್ರಿ, ಎಲ್ಲ ಉಣ್ಬೇಕಂದ್ರೆ ಹಾಕಿ ಕೊಡು ಅದು ಕೊಡು ಅಂತ ಸಿಟ್ಟಿಗೆ ಬರ್ತಾಳ್ರಿ. ಅದಕ್ಕೆ ಎಲ್ಲ ತೊಗೊಂಡ್ಬಿಟ್ಟು ಬಿಟ್ಟೀನಿ, ಸುಮ್ಮನೆ ಸಿಟ್ಟಿಗೆ ಬರೋದು ಬೇಡ ತಂದು. ಆಮ್ಯಾಗ ಇದು ಊಟ ಮಾಡಿ ರಂಬಿಸ್ಬೇಕು ಫ್ರೆಂಡ್ಸ. ಒಂದು ಸ್ವಲ್ಪ ರಂಬಿಸಿ ಮಾಡಿ ಜರ ಮಾತಾಡಿದೆವು ಅಂದ್ರೆ ಸ್ವಲ್ಪ ಆಕಿ ಜರ ಹೊಂದಾಣಿಕೆದಾಗ ಬರ್ತಾಳ್ರಿ. ಇಲ್ಲಕಂದ್ರೆ ಈಗ ಸಿಟ್ಟಿಗೆ ಹ್ಞೂ ಅದು ಮಾರಿ ಮಾಡ್ಕೊಂಡು ಕೂತ್ ಬಿಡ್ತಾಳ್ರಿ. ಖಡಕ್ ರೊಟ್ಟಿ ಹಿಂಡಿ ತಿಲ್ಲತ್ತೀನಿ ರೀ ಫ್ರೆಂಡ್ಸ. ಮಸ್ತ್ ಬರ್ರಿ ಊಟ ಮಾಡೋಣ. ಏನೋ ಒಂಥರ ಸಜ್ಜಿ ರೊಟ್ಟಿ ಎನರ್ಜಿ ಇರ್ತದೆ ರೀ ಫ್ರೆಂಡ್ಸ್. ಸಜ್ಜಿ ರೊಟ್ಟಿ ಮೊಸರ ಹಿಂಡಿ ಹಾಕೊಂಡು ಹೊಡೆದ್ರೆ ಫ್ರೆಂಡ್ಸ್ ಅದ ಅದ ಕಿಕ್ಕೇ ಬೇರೆ ಇರ್ತದೆ ರೀ. ತಿಂದು ನೋಡಿ ಫ್ರೆಂಡ್ಸ್ ನೀವು ಹೆಂಗೆ ಇರ್ತದೆ ರೀ. ಉತ್ತರ ಕರ್ನಾಟಕದ ಅಡುಗೆನ ಹಂಗೆ ಇರ್ತದೆ ರೀ. ಸಜ್ಜಿ ರೊಟ್ಟಿ ನೋಡ್ರಿ, ನಾನು ಹೆಂಡತಿ ಒಲೆ ಹೆಚ್ಚು ಮಾಡ್ಯಾಳ್ರಿ. ಹಾಗೆ ಸಿಟ್ಟು ಮಾಡಿರಿ, ಸಜ್ಜಿ ರೊಟ್ಟಿ ಮಾಡಿ ನೀವು ಅಂತ ನಾವು ಬಿಟ್ಟು ಉಳಾತಾರ ಸಿಟ್ಟು ಬಂದದ್ರಿ ಆಕಿಗೆ. ಅದಕ್ಕೆ ಒಬ್ಬರು ಉಳಾದಿನಿ ಫ್ರೆಂಡ್ಸ್. ಆಕಿ ಅದು ಅಡುಗೆ ಮಾಡ್ಯಾಳ್ರಿ, ಎಲ್ಲ ಮಾಡಿ ಸಿಟ್ಟು ಬಂದ್ರಿ, ಉಳ್ಳಾಕ ಕರ್ದಿಲ್ಲಲ್ರಿ. ಅದಕ್ಕೆ ಸಿಟ್ಟಿಗೆ ಇದಾಳ್ರಿ ಫ್ರೆಂಡ್ಸ. ಏನು ಮಾಡೋಕ್ಕಾಗೋದಿಲ್ಲ ರೀ. ಮೊದಲು ಉಣ್ತೀನಿ ರೀ, ಉಂಡು ಏನು ಕೆಲಸ ಅದ ಆಕಿನ ಮುಂದೆ ಕೆಲಸ ಮಾಡ್ತೀನಿ ರೀ, ಆಕಿ ಖುಷಿ ಮಾಡ್ತೀನಿ ರೀ. ಮೊದಲು ಖುಷಿ ಮಾಡಿದೆ ಅಂದ್ರೆ ಆಕಿ ಏನದಂದ್ರೆ ನಾನು ಕೂಡ ಮಾತಾಡೋಕೆ ಅನುಕೂಲ ಮಾಡ್ತಾಳೆ ರೀ. ಆಕಿನ ಮುಂದೆ ನಾ ಖುಷಿ ಮಾಡಾದೆ ಜಿಗಿದಾಡಿನಿ ಅಂದ್ರೆ ಆಕಿ ಏನು ಕೆಲಸನ ಮಾಡೋದಿಲ್ಲ ರೀ. ಆಕಿ ನಾನು ಕೂಡ ಮಾತಾಡಂಗಿಲ್ಲ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾ ಯಾವಾಗ ನೆಲದ ಮೇಲೆ ಕೂತು ಊಟ ಮಾಡ್ತೀನಿ ರೀ. ನಾವೇ ಅಲ್ಲಿ ಕಾಟ ಮ್ಯಾಗ ಅಲ್ಲಿ ಇಲ್ಲಿ ಕುರ್ಚಿ ಮ್ಯಾಗ ಕೂತು ಊಟ ಮಾಡಂಗಿಲ್ಲ ರೀ. ನಮ್ಗೆಲ್ಲ ಬೇಕ್ರಿ ಕಂಫರ್ಟೇಬಲ್. ನೆಲದ ಮ್ಯಾಗ ಕೂತು ಉಂಡ್ರೆ ನಾನು ಹೊಟ್ಟೆ ತುಂಬ್ತದೆ ರೀ, ಯಾಕಂದ್ರೆ ಹೊಟ್ಟೆ ತುಂಬ ಆಗೋದಿಲ್ಲ ರೀ.
ಹಾಂ ಸರಿ, ಹೋಟೆಲ್ ರೈಸ್ ಹಾಕು ತಿಂದಿರ್ತೀನಿ ರೀ ಫ್ರೆಂಡ್ಸ್, ಹೊಟ್ಟೆಗೆ ಎತ್ತಂಗಿಲ್ಲ ರೀ. ಹೋಟೆಲ್ ಅಡಿಗೆನೇ ಬೇರೆ ಇರ್ತದೆ ರೀ ಫ್ರೆಂಡ್ಸ್, ಹೋಟೆಲ್ ಹಂಗೆ ಬೇರೆ ರೀ, ಇದೇ ಬೇರೆ ರೀ. ಹೋಟೆಲ್ ಹಿಂಗೆ ತಿರುಗಾಡಿ ಬಂದು ರೊಕ್ಕನ ಕೊಟ್ಟು ಬಂದು ಬಿಡುದ್ರ ಸುಮ್ಮನೆ. ಏನು ಹೊಟ್ಟೆ ಇಲ್ರಿ ಏನು ಮಂದಿಗೆ ಹೇಳೋದು ಮನ್ಯಾಗ ನಾವು ಹೊಟ್ಟೆ ತುಂಬ ಉಂಡಿ ಅಂತ ಹೇಳೋದು. ಹೊಟ್ಟೆ ಹೋಟೆಲ್ದಾಗ ಹೋಗಿ ಉಂಡಿರಿ ಅದು ಹಿಂಗೆ ಬರ್ದಾಗ ಕರಗಿ ಹೋಗಿಬಿಟ್ಟಿರ್ತದೆ ರೀ. ಹಿಂಡಿ ಮೊಸರು ತೊಗೊಂಡೇನಿ ರೀ, ಹೊಟ್ಟು ಹೊಡ್ಲತ್ತೀನಿ ರೀ. ಸಿಟ್ಟಿಗೆ ಬಂದ್ರೆ ಬರ್ಲಿಕ್ಕೆ ನಾವು ಹೊಡೆದು ಹೊಡಿತೀನಿ ರೀ ಹಂಗದ. ರುಚಿ ರುಚಿ ಏನು ಮನಗಂಡ ಅದ ರೀ, ಏನು ಹೇಳಾಪ್ಲಿಲ್ಲ ರೀ, ಅಷ್ಟು ಭಾರಿ ಮಾಡ್ಯಾಳ. ನೀವು ತಿನ್ರಿ ಫ್ರೆಂಡ್ಸ್ ಮನ್ಯಾಗ. ಹೋಟೆಲ್ನಾಗ ಯಾರು ಉಣ್ಬೇಡ್ರಿ ಫ್ರೆಂಡ್ಸ್ ಜಾಸ್ತಿ. ಸುಮ್ಮ ಹಿಂಗೆ ಅನಿವಾರ್ಯ ಏನೋ ಊರಿಗೆ ಹೋದಾಗರ ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋದಾಗರ ಊಟ ಮಾಡಿರಿ. ಮನ್ಯಾಗ ಇದ್ದಾಗರ ಇದನ್ನ ಹೊಡೀರಿ ಫ್ರೆಂಡ್ಸ್. ಸಜ್ಜಿ ರೊಟ್ಟಿ ಚಟ್ನಿ ಹಿಂಡಿ ಹೊರ್ತು ಹೊಡೀರಿ ಅಲ್ಲ ಮನುಷ್ಯ ನೋಡ್ರಿ ಹ್ಯಾಂಗೆ ತಯಾರಾಗ್ತದೆ ಎರಡು ದಿನದಾಗ. ಮತ್ತೆ ಈಗ ಉಂಡು ಸಿಗ್ತೀನಿ ರೀ ಫ್ರೆಂಡ್ಸ್, ಅವಾಗ ಮತ್ತೆ ನೋಡೋದ್ರ ಎಡತನ ಬಾಯಲ್ಲಿ. ಹಲೋ ಫ್ರೆಂಡ್ಸ್, ಜರ ಊಟ ಮಾಡಿ ಬಜಾರ್ಗೆ ಹೋಗಿ ಬಂದೆ ರೀ. ಸ್ವಲ್ಪ ಮನೆ ಸಂತಿ ಜರ ಚೆಕ್ ಮಾಡಿದ್ರಿ, ಸಂತಿ ಏನಿದ್ದಿಲ್ಲ ರೀ ಫ್ರೆಂಡ್ಸ್ ಮನ್ಯಾಗ. ಅದಕ್ಕಾದಾಗ ನಮ್ಮ ಮನ್ಯಾಗ ಮಾತಾಡಂಗಿಲ್ಲ ರೀ, ಅದಕ್ಕಾದಾಗ ಸಿಟ್ಟಿಗೆ ಬಂದಲ್ರಿ ನನ್ನ ಮ್ಯಾಗ. ಸ್ವಲ್ಪ ನಮ್ಮ ಮಗಳಿಗೆ ಹೇಳಿದೆ ರೀ ದೊಡ್ಡಾಗಿ, ಯಾಕವ ಏನು ಸಂತಿ ನೋಡಿ ಮನ್ಯಾಗ ತರೋಣ ತಂದೆ ರೀ. ಮನ್ಯಾಗ ಸಂತಿ ಅಂದಲ್ರಿ ನಮ್ಮ ಮಗಳು, ಸ್ವಲ್ಪ ಇದಿಲ್ಲ, ಟಮಾಟಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ತೊಂಬ ಪಪ್ಪ ಏನು ಚಿಕನ್ ತೊಗೊಂಬ ಬಾಯಿ ಹೊಲ್ಸೆ ಅಂದಲ್ರಿ ನನ್ನ ಮಗಳು ದೊಡ್ಡಾಕಿ. ಆಕಿ ನಾನು ಹೆಂಡ್ತಿಗೆ ಆಮ್ಯಾಗ ರಂಬಿಸ್ತೀನಿ ರೀ. ಈಗ ಬಜಾರ್ಗೆ ಹೋಗಿ ಬಂದೆ ರೀ. ಮತ್ತು ರಾತ್ರಿ ಆಗೈತಿ ಫ್ರೆಂಡ್ಸ್, ದೂರ ಹೋಗ್ಬೇಕ್ರಿ ಫ್ರೆಂಡ್ಸ್. ನಾವು ಆಟೋಕ್ಕೆ ಹೋಗಿ ಆಟೋಕ್ಕೆ ಬರೋಕಾದ್ರೆ ದೂರ. ಈಗ ಚಿಕನ್ ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ್ ಅವ್ರಿಗೆ. ನಮ್ಮ ಮನೆಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ರೀ ನಾನು, ಸರಿ ಯಾಕವ್ವ ಚಿಕನ್ ಅಡುಗೆ ಮಾಡಂತ ಹೇಳ್ತೀನಿ ರೀ. ನೋಡೋರಿ ಮಾಡಿದ್ರೆ ಮಾಡ್ತಾಳೆ, ಮಾಡ್ಲಿಕ್ಕಂದ್ರೆ ಮತ್ತೆ ಒಂದು ಎರಡು ತಾಸು ಭಾಳ ಸಿಟ್ಟು ಇರ್ತದೆ ರೀ ಈಗ ನನ್ನ ಹೆಂಡ್ತಿಗೆ. ಸಿಟ್ಟು ಅಂದ್ರೆ ಭಾಳ ಇರ್ತದೆ ರೀ. ಅದಕ್ಕೆ ಆಕಿ ತಣ್ಣಗೆ ಮಾಡ್ಬೇಕಂದ್ರೆ ನಾವು ಏನು ರೀ ಒಂದು ಸ್ವಲ್ಪ ಕೆಲಸ ಆ ಕಡೆ ಈ ಕಡೆ ಜರ ಕೈ ಆಡಿಸಿ, ಇದು ಕೈ ಆಡಿಸಿ, ಅಲ್ಲಿ ಕೈ ಆಡಿಸಿ, ಇದು ಕೈ ಆಡಿಸಿ ಕೆಲಸ ಮಾಡ್ಬೇಕು ರೀ ಆಕಿ. ಕೆಲಸ ಮಾಡ್ದಾಗ ಅವಾಗ ನೋಡೋರಿ ಜರ ಹಾದಿಗೆ ಬರ್ತಾಳೆ ರೀ. ಸಂತಿ ಏನೇನು ತೊಗೊಂಬಂದಿನ ತೋರಿಸಿಲ್ರಿ ಫ್ರೆಂಡ್ಸ. ಬಜಾರ್ನಾಗ ಹಾಗೆ ಹೋಗೇ ಬಿಟ್ಟಿನಿ, ನಿಂದಿರ್ಲಿಲ್ಲ ರೀ ಫ್ರೆಂಡ್ಸ. ಊಟ ಮಾಡಿ ರಾತ್ರಿ ಆಗಿತ್ತು ನೋಡ್ರಿ. ಚಿಕನ್ ತೊಗೊಂಬಂದೇನಿ ರೀ ಒಂದು ಕಿಲೋ ಚಿಕನ್, ಕೊಬ್ಬರಿ, ಚಿಕನ್ ಮಸಾಲೆ ತೊಗೊಂಬಂದೇನಿ ರೀ ಫ್ರೆಂಡ್ಸ. ಇವೆಲ್ಲ ಹಾಕ್ಬೇಕಾಗ್ತದೆ ರೀ. ನೋಡ್ರಿ ಹಸಿ ಹಸಿ ಶೇಂಗಾ ತೊಗೊಂಬಂದೇನಿ ಫ್ರೆಂಡ್ಸ್. ಮತ್ತು ಹಸಿ ಶೇಂಗಾ ತೊಗೊಂಬಂದೇನಿ ರೀ. ಇಲ್ಲಿ ನೋಡ್ರಿ ಕೊತ್ತಂಬರಿ ತಂದೇನಿ ರೀ. ಎರಡು ಸೋಡು ಮನಗಂಡ ಕೊತ್ತಂಬರಿ ತಗೋ ಫ್ರೆಂಡ್ಸ್. ನೋಡಿ ಕೊತ್ತಂಬರಿ ಲಕ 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 ಹೊಳಿಲತ್ತದ ನೋಡ್ರಿ ಕೊತ್ತಂಬರಿ. ನೋಡ್ರಿ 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 ಹಿಂಗೆ ಕೊತ್ತಂಬರಿ ತೊಗೊಂಬಂದಿನಿ ಫ್ರೆಂಡ್ಸ್. ಈಗ ಬಸ್ತನಾಗಿ ಕೊತ್ತಂಬರಿ ಹಾಕಿ ಉಳ್ಳಾಗಡ್ಡಿ ತೊಗೊಂಬಂದಿನಿ ಫ್ರೆಂಡ್ಸ್. ಮನಗಂಡ ಗುಂಡು ಉಳ್ಳಾಗಡ್ಡಿ ರೀ, ಗುಂಡು ಉಳ್ಳಾಗಡ್ಡಿ ತೊಗೊಂಬಂದೆ ರೀ. ಬಜಾರ್ನಾಗ ಹೋಗಿ ಒಂದು ಸ್ವಲ್ಪ ಬಜಾರ್ನಾಗ ಉಳ್ಳಾಗಡ್ಡಿ ತೊಗೊಂಬಂದೆ ರೀ. ಉಳ್ಳಾಗಡ್ಡಿ ಬೇಕು ರೀ, ಉಳ್ಳಾಗಡ್ಡಿ ಇರ್ಲಿಕ್ಕೆ ಏನು ಪಲ್ಯ ಗಿಲ್ಯ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಉಳ್ಳಾಗಡ್ಡಿ ಟಮಾಟಿ ಇರೇ ಬೇಕು ರೀ ಏನಾರೇ ತೊಗೊಂಬಂದೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಇದ್ರಾಗ ಉಳ್ಳಾಗಡ್ಡಿ ಇಟ್ಟು ತೊಗೊಂಬಂದೀನಿ ರೀ. ಟಮಾಟಿ ಒಂದು ಸ್ವಲ್ಪ ತೊಗೊಂಬಂದೀನಿ ರೀ. ಟಮಾಟಿ ಯಾವ ಅಂದ್ರೆ ಹೈಬ್ರಿಡ್ ತಂದೇವಿ ಫ್ರೆಂಡ್ಸ್. ನಾವು ಹೈಬ್ರಿಡ್ ಟಮಾಟಿ ತಿಂತೇವೆ, ಯಾಕಂದ್ರೆ ಜಾಸ್ತಿ ನಮ್ಗೆ ಹುಳಿ ಆಗಿ ಬರೋದಿಲ್ಲ ರೀ. ಅದಕ್ಕೆಲ್ಲಾಗ ಟಮಾಟಿ ನಾವು ಹೈಬ್ರಿಡ್ ತೊಗೊಂಬಂದೀನಿ ರೀ ಫ್ರೆಂಡ್ಸ್. ಹೈಬ್ರಿಡ್ ಟಮಾಟಿ ತೊಗೊಂಬಂದೀನಿ ರೀ. ಅವೊಂದೆಲ್ಲ ಒಂದೊಂದು ಕಿಲೋ ಎಲ್ಲ ತೊಗೊಂಬಂದೀನಿ ರೀ. ನಾನು ದೊಡ್ಡ ಮಗಳಿಗೆ ಹೇಳ್ತೀನಿ, ನೋಡವ್ವ ಮಮ್ಮಿ ಅಡುಗೆ ಮಾಡತ್ತೆ ಹೇಳ್ತಿ ಹೇಳ್ತೀನಿ ರೀ. ನೋಡೋಣ ಏನು ಮಾಡ್ತಾಳೋ ಏನಿಲ್ಲೋ.
ಫ್ರೆಂಡ್ಸ್. ಆಕಿ ಒಂದೇ ಸಿಟ್ಟು ಹೇಳಾರ್ದೆ ಹೋದಾಗ ಸಿಟ್ಟು ಭಾಳ ಬರ್ತದೆ ಆಕಿ. ನಾ ಏನು ಮಾಡ್ತೀನಿ ರೀ, ಇಲ್ಲೇ ಹೋಗಿ ಬರ್ತೀನಿ ಅಂದ್ರೆ ನಾವು ಪೂರಾ ಅಲ್ಲಿ ಹೋಗಿ ಬಂದಿರಿ, ದಂಡಿಗೆ ಹೋಗಿ ಬಂದೀನಿ ಫ್ರೆಂಡ್ಸ್. ಇಲ್ಲೇ ಹೋಗಿ ಬರ್ತೀನಿ, ಅಲ್ಲಿ ಹೋಗಿ ಬಂದೇನಿ ರೀ. ಆ ಸಿಟ್ಟಿ ಭಾಳ ಬಂದು ಬಿಟ್ಟಾಳ್ರಿ ಫ್ರೆಂಡ್ಸ್. ಅದ್ರ ಕಾಲಾಗ ಆಕಿ ಜರ ಸಿಟ್ಟಿನಾಗ ಎದಾಳ್ರಿ, ಯಾವಾಗಲೂ ಸಿಟ್ಟು ಮಾಡ್ಕೋತ ಬಂದಾಳ್ರಿ. ಆಕಿ ಸಿಟ್ಟು ಇಟ್ಟಿರ್ತಾಳ್ರಿ, ಅಟ್ಟು ಪ್ರೀತಿ ಜಾಸ್ತಿ ಅದ ರೀ ನನ್ನ ಮ್ಯಾಗ. ಸಿಟ್ಟು ಮಾಡ್ಕೋತಾಳ್ರಿ. ಆಮ್ಯಾಗ ಒಂದು ತಾಸು ಎರಡು ತಾಸಿಗೆ ಕರಗ್ತಾಳ್ರಿ. ಮತ್ತು ಇಬ್ರು ಕೂಡಿ ಊಟ ಮಾಡ್ತೇವೆ ಫ್ರೆಂಡ್ಸ್. ನೋಡೇನ್ರಿ, ಆಕಿ ರಿಕ್ವೆಸ್ಟ್ ಮಾಡ್ತೀನಿ ರೀ. ಆಕಿ ಹ್ಞೂ ಅಂದ್ರಂದ್ರ ಮಾಡ್ರಿ, ಮಾಡಿಕ ನಾನೇ ಚಿಕನ್ ಒಣಗಿ ಮಾಡ್ತೀನಿ ನಾನು ಬಂದಂಗೆ. ಚಿಕನ್ ಒಣಗಿ ಮಾಡಿ ಎಬ್ಸ್ತೇವೆ ರೀ. ಉಳ್ಳಿಕಂದ್ರೆ ಉಣ್ರಿ, ಉಳ್ಳಿಕಂದ್ರೆ ಬೀಳ್ರಿ. ನಾವು ಅಂದ್ರೆ ಉಂಡು ಮಕ್ಕೊಂಡ್ ಬಿಡ್ತೇವೆ ರೀ ಮಕ್ಕಳು ನಾವು. ನಡ್ರಿ ಆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಹಂಗೆ ನೋಡಬೇಡ್ರಿ, ಸ್ಕಿಪ್ ಮಾಡದೆ ಪೂರಾ ನೋಡ್ರಿ ಫ್ರೆಂಡ್ಸ್. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಗೆ ಬೆಳೆಸ್ರಿ ಬೆಳೆಸ್ರಿ. ಧನ್ಯವಾದಗಳು ಫ್ರೆಂಡ್ಸ್. ಟಮಟಿ ನಾವು ಈಗ ಅಡುಗೆ ಮಾಡಕ್ಕೆ ರೈಟ್ ಆಗಿಬಿಡ್ತೇವೆ ನಾಡ್ರಿ.